ಓಂ ಶ್ರೀ ಗುರುಭ್ಯೋ ನಮಃ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ವಿಧಿ ಮಳೆ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಪ್ರತಿಕ್ಷಣ ಹೊಸದಾರೆ. ಇಂದು ನಾವೆಲ್ಲರೂ ಕೂಡ ಮನುಕುಲದ ಧರ್ಮವನ್ನು ಪ್ರತಿಯೋರ್ವರೂ ಸಹ ಅರ್ಥ ಮಾಡಿಕೊಳ್ಳಬೇಕು. ಹಾಗೆಯೇ ಅರಿವೇ ಗುರು ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಸಹ ಮಾನವನ ಕೆಲವು ವಿಚಾರಧಾರೆಗಳನ್ನು ಅರಿತುಕೊಳ್ಳೋಣ. ಆಧುನಿಕ ಮಾನವ ಎಂದರೆ ನವಮಾನವ. ಇಂದು ಆಧುನಿಕ ಮಾನವ ಪ್ರಕೃತಿಯ ಮೇಲೆ ಸವಾಲೊಡ್ಡಿ ಸಾಧಿಸುವನು ಜಯವ. ಇಂದು ಸ್ನೇಹ ಸಂಬಂಧ ಸಹೋದರತೆಯ ಮರೆತಿಹನು ಮಾನವ. ಇಂದು ಪ್ರಕೃತಿಯನ್ನು ಗೆಲ್ಲುವುದೇ ಮಾನವನ ಸಾಧನೆಯಾಗಿದೆ. ಇಂದು ಮಾನವ ಮಾನವ ನಡುವಿನ ಸ್ನೇಹತ್ವವ ಅವಶ್ಯಕತೆ ಇವೆಲ್ಲವನ್ನ ಆತ ಮರೆತಿಹನು. ಆತನು ಕೂಡ ಮಾನವನೇ. ಇಂದು ಸಾಧನೆಯ ಹಾದಿಯಲ್ಲಿ ಈತ ಮೆರೆಯುತ್ತಿದ್ದಾನೆ. ಮಾನವ ತನ್ನನ್ನೇ ತಾನು ಮರೆಯುತ್ತಿದ್ದಾನೆ. ಇದು ಎಂತಹ ವಿಪರ್ಯಾಸವೋ! ಇಂದಿನ ಪ್ರಪಂಚವು ವಿಚಿತ್ರವೂ ನವೀನತೆಯಿಂದ ಕೂಡಿರುವಂತಹುದು ಹೌದು. ಇಂದಿನ ವೈಜ್ಞಾನಿಕ ಯುಗದಲ್ಲಿ ಮಾನವನು ಎಲ್ಲವನ್ನು ತನ್ನ ಹಿಡಿತದಲ್ಲಿಟ್ಟಿರುವನು. ಇಂದು ಮಾನವ ತನ್ನ ಹಿಡಿತದಲ್ಲೇ ತಾನು ಇರದ ಸ್ಥಿತಿಯಲ್ಲಿಹನು. ಇಂದಿನ ಮಾನವನ ಆಜ್ಞೆಯಂತೆ ಎಲ್ಲವೂ ಚಲಿಸುತ್ತಿಹುದು. ಸೃಷ್ಟಿಯನ್ನು ಶೃಂಗಾರಗೊಳಿಸುವವನು ಮಾನವ. ಪ್ರಕೃತಿಯ ಆಗು ಹೋಗುಗಳನ್ನು ಅರಿತಿಹನು ಮಾನವ. ತನಗೆ ತಾನೇ ಅಪರಿಚಿತನು ಈ ಆಧುನಿಕ ಮಾನವನು. ಈಗ ಹೇಗಾಗಿದ್ದಾನಪ್ಪ ಮಾನವ? ಯಾರಿಗೆ ಯಾರು ಶತ್ರು? ನಮಗೆ ನಾವೇ ಶತ್ರು. ಸೋಮಾರಿತನವಂತೂ ಆಪ್ತ ಶತ್ರು. ಶತ್ರುತ್ವದಿ ಸಾಧಿಸಿದ್ದೇನು? ಶವವೆತ್ತಲೂ ನಾಲ್ವರು ಬೇಕು, ನಾಯಕನಾದರೂ ಶಿರಬಾಗಬೇಕು. ಎಲ್ಲಿಯ ತನಕ ನಿನ್ನೀ ಬಿಗುಮಾನ? ಗಳಿಸಿದ್ದೆಲ್ಲ ಬರೀ ಅವಮಾನ, ಮಾನ ಅವಮಾನಗಳ ಈ ಜಗದಲ್ಲಿ. ಹಾಗೆಯೇ ಸೃಷ್ಟಿಕರ್ತ ಬ್ರಹ್ಮನೂ ಕೂಡ ಒಮ್ಮೆ ಈ ಮಾನವನ ಸೃಷ್ಟಿಯನ್ನು ನೋಡಿ ಕಂಗಾಲಾಗುವನು. ನಾನು ನೀನು ಎನ್ನದೆ ನಾವೆಲ್ಲರೂ ಒಂದೇ ಎನ್ನುವ ಒಂದು ಔದಾರ್ಯತೆಯನ್ನು ನಾವೆಲ್ಲರೂ ಕೂಡ ಬೆಳೆಸಿಕೊಳ್ಳೋಣ. ಹಾಗೆಯೇ ಉದ್ಯೋಗಂ ಪುರುಷ ಲಕ್ಷಣಂ, ಉದ್ವೇಗಂ ಸಾವಿಗತ್ತರಂ, ಉಡಾಯಿಸಿದೆಡೆ ಚಿತ್ತನಾಶಂ, ಉಡಾಫೆ ಇದ್ದೆಡೆ ಸರ್ವನಾಶಂ. ನಿಂದಕರಿರುವೆಡೆ ನಮ್ಮ ತಪ್ಪಿನ ಅರಿವು ಪ್ರಾಪ್ತಿ, ಅತಿರೇಕಕ್ಕಿಳಿದೆಡೆ ಭಗವಂತನ ನಾಮಸ್ಮರಣೆಯಂತೆ ಎಲ್ಲೆಡೆ ಸ್ವರ್ಗ ಪ್ರಾಪ್ತಿ.
ಹಾಗೆಯೇ ನಾವು ಸೋತಾಗ ತಲೆ ಎತ್ತಿ ನಿಲ್ಲಬೇಕು, ಗೆದ್ದಾಗ ತಲೆ ತಗ್ಗಿಸಿ ನಿಲ್ಲಬೇಕು. ಕೆಡುಕನ್ನ ಬಯಸದಿರು ಓ ಮಾನವ, ಜಗವೆಲ್ಲ ತಿಳಿ ಎಂದು ನೀ ತಿಳಿ, ಅದನ್ನು ನೀ ಮೊದಲು ತಿಳಿ. ನಿನಗೆ ಕೇಡಾಯಿತೆಂದು ಅನ್ಯರಿಗೆ ಕೇಡುಗೆಸಗಬೇಡ, ನಿನ್ನಂತೆಯೇ ಅವರೂ ಸಹ ಎಂದು ಮರೆಯಬೇಡ. ಎಲ್ಲರೊಳಗೊಂದಾಗುವುದ ಮೊದಲು ಅರಿತು ಬಾಳಿ ನೋಡು, ಆಗ ಅದುವೇ ಆಗುವುದು. ನಿನ್ನ ಮನಸಿರಿ, ತನುಸಿರಿ, ಜಗಸಿರಿ, ಇದನ್ನು ನೀನು ಮೊದಲು ತಿಳಿ. ಧನ್ಯವಾದಗಳು.